ಎಲ್ಲ ವೀಕ್ಷಕರಿಗೂ ದ ಪ್ರಾಪರ್ಟಿ ಗುರು ಶೋಗೆ ವೆಲ್ಕಮ್ ಸುಸ್ವಾಗತ ಗೆಳೆಯರೆ ಇವತ್ತು ನಾಗಸಂದ್ರ ಮೆಟ್ರೋ ಸ್ಟೇಷನ್ಗೆ ತುಂಬ ಹತ್ತಿರ ಇರುವ ಹಾಗೆ ಒಂದು ಬಿ ಡಿ ಎ ಫೋರ್ಟಿ ಬೈ ಸಿಕ್ಸ್ಟಿ ಪ್ರಾಪರ್ಟಿನ ಲಿಸ್ಟ್ ಮಾಡಿದ್ದೇವೆ ಬನ್ನಿ ಲೊಕ್ಯಾಲಿಟಿ ನೋಡೋಣ ಪ್ರಾಪರ್ಟಿ ಯಾವ ರೀತಿ ಇದೆ ಪ್ರೈಸ್ ಏನಿದೆ ಹಾಗೂ ಯಾವ ಮೇಜರ್ ಪಾಯಿಂಟ್ಸಿಂದ ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ಒಂದು ಅನಾಲಿಸಿಸ್ ಮಾಡೋಣ ಫೋರ್ಟಿ ಬೈ ಸಿಕ್ಸ್ಟಿ ಟೂ ಥೌಸಂಡ್ ಫೋರ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಇರುವಂತಹ ಈ ಉತ್ತರ ದಿಕ್ಕಿಗೆ ಮುಖ ಮಾಡಿಕೊಂಡಿರುವ ಬಿ ಡಿ ಎಸ್ ಸೈಟ್ ಎಚ್ ಎಂ ಟಿ ಪಾರ್ಕಿಂದ ವಾಕೆಬಲ್ ಡಿಸ್ಟೆನ್ಸ್ನಲ್ಲಿ ನಲ್ಲಿ ದಿಸ್ ಪ್ರಾಪರ್ಟಿ ಫಾರ್ಟಿ ಫೀಟ್ ವೈಡ್ ರೋಡ್ ನಾರ್ತ್ ಫೇಸಿಂಗ್ ವೆರಿ ಕ್ಲೋಸ್ ಟು ಮೆಟ್ರೋ ಸ್ಟೇಷನ್ ಜಸ್ಟ್ ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಫ್ರಮ್ ಐಕಿಯಾ ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಫ್ರಮ್ ನಾಗಸಂದ್ರ ಮೆಟ್ರೋ ಸ್ಟೇಷನ್ ಆ್ಯಂಡ್ ಡಿಸ್ಟೆನ್ಸ್ ಸೇಮ್ ಡಿಸ್ಟೆನ್ಸ್ ಫ್ರಮ್ ದಾಸರಹಳ್ಳಿ ಮೆಟ್ರೋ ಸ್ಟೇಷನ್ ನಾರ್ತ್ ಫೇಸಿಂಗ್ ಬಿ ಡಿ ಎ ಫೋರ್ಟಿ ಫೀಟ್ ವೈಡ್ ರೋಡ್ ಫೋರ್ಟಿ ಬೈ ಸಿಕ್ಸ್ಟಿ ಕೋಟಿಂಗ್ ಪ್ರೈಸ್ ಸಿಕ್ಸ್ಟೀನ್ ಥೌಸಂಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಹದಿನಾರು ಸಾವಿರ ರೂಪಾಯಿಗಳು ಚದರ ಅಡಿಗೆ ಎಚ್ ಎಂ ಟಿ ಪಾರ್ಕಿಂದ ವಾಕೇಬಲ್ ಡಿಸ್ಟೆನ್ಸ್ ಫಾರ್ ಮೋ ಇನ್ಫಾರ್ಮೇಶನ್ ಕನೆಕ್ಟ್ ವಿತ್ ದ ಪ್ರಾಪರ್ಟಿ ಗುರು ಆನ್ ದ ನಂಬರ್ಸ್ ಗಿವನ್ ಆನ್ ದ ಸ್ಕ್ರೀನ್ ಥ್ಯಾಂಕ್ ಯು ಹ್ಯಾವ್ ಅ